ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಇನ್ನೂ ಬಾರಲ್ಲೇ ಕೂತಿರ್ತಾನೆ. ಸೂರ್ಯ, ಇದೆಲ್ಲ ಸರಿ ಇಲ್ವೋ ಅಂತ ಚೇತ ಹೇಳ್ತಾನೆ. ಮೊದಲು ಇವ್ರನ್ನ ಇಲ್ಲಿಂದ ಕರ್ಕೊಂಡೋಗು ಅಂತಾನೆ ಸೂರ್ಯ. ಸಿಸ್ಟರ್, ಮದುವೆ ಹುಡುಗಿನ ಬಾರಲ್ಲೆಲ್ಲ ಕೂರಿಸ್ಕೊಳ್ಳೋದು ಸರಿ ಇಲ್ಲ, ಬನ್ನಿ ನಾವು ಹೋಗೋಣ ಅಂತ ಚೇತ ಹೇಳ್ತಿರ್ತಾನೆ. ಅಣ್ಣ, ಇವ್ರು ಬರಲಿಲ್ಲ ಅಂದರೆ ನಾವಿಲ್ಲಿಂದ ಹೋಗೋ ಮಾತೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ಅರುಣ್ ಕೋಪ ಮಾಡಿಕೊಂಡು ನಾನೇ ಕನಕಾಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಟ್ರೈ ಮಾಡ್ತಾನೆ. ಅರುಣ್ ಫೋನ್ ಮಾಡ್ತಿದ್ದಾರೆ, ದಯವಿಟ್ಟು ನಮ್ಮ ಜೊತೆ ಬಂದ್ಬಿಡಿ ಅಂತ ಮೀನಾ ಕೇಳ್ಕೊತಾಳೆ. ಅಲ್ಲ, ಅವನು ಮದುವೆ ಆಗೋ ಹುಡುಗ, ಮದುವೆ ಹುಡುಗಿ ಇಲ್ಲಿ ಇದ್ದಾಳೆ, ನೀನು ಅವಳನ್ನ ಕರ್ಕೊಂಡೋಗು, ನಾನೇನಕ್ಕೆ ಬರಬೇಕು ಅಂತಾನೆ ಸೂರ್ಯ. ದಯವಿಟ್ಟು ಬನ್ನಿ ಬಾವ, ನೀವಿಲ್ಲದೆ ಮದುವೆ ಆಗಲ್ಲ ಅಂತ ಕನಕ ಕೇಳ್ಕೊತಿರ್ತಾಳೆ. ನೀನು ಯಾಕಮ್ಮ ದಯವಿಟ್ಟು ಅಂತ ಕೇಳ್ಕೊತೀಯಾ? ನೀನೀಗ ಪೊಲೀಸ್ನವನ ಹೆಂಡ್ತಿ, ನಾನು ಸಾಧಾರಣ ಡ್ರೈವರು, ನೀನು ಹೋಗಿ ಮದುವೆ ಆಗು, ನಿನ್ನ ಜೀವನ ನಿನ್ನ ಕೈಲಿದೆ ಅಂತ ಹೇಳ್ತಾನೆ. ಮದುವೆ ಏನಕ್ಕಾಯ್ತು ಅನ್ನೋ ಕಾರಣನ ನಾನು ನಿಮ್ಗೆ ಹೇಳ್ತೀನಿ. ಈಗ ಮೊದಲು ಕನಕ ಮದುವೆ ಆಗಲಿ, ಅವಳು ಮದುವೆ ಆಗಲಿಲ್ಲ ಅಂದರೆ ಎಲ್ಲರೂ ಅವಳನ್ನ ನೋಡಿ ಆಡ್ಕೋತಾರೆ, ದಯವಿಟ್ಟು ನಮ್ಮ ಜೊತೆ ಬಂದ್ಬಿಡಿ ಅಂತ ಮೀನಾ ಕೇಳ್ಕೊತಾಳೆ. ಮತ್ತೊಬ್ರನ್ನ ಆಡ್ಕೋತಾರೆ ಅಂತ ನೀನು ಚಿಂತೆ ಮಾಡ್ತಿದೀಯಾ? ನಾನು ನೀನು ಕಟ್ಕೊಂಡಿರೋ ಗಂಡ, ನನ್ನನ್ನು ಆಡ್ಕೋತಾರೆ ಅನ್ನೋದ್ರ ಬಗ್ಗೆ ನೀನು ಯೋಚನೆ ಮಾಡಲಿಲ್ವಲ್ಲ ಅಂತಾನೆ ಸೂರ್ಯ. ಗಂಡನ ಮಾತನ್ನ ಮೀರಿ ಕೆಲಸ ಮಾಡಿದಾಳೆ ಅಂತ ಎಲ್ಲರೂ ಆಡ್ಕೊಂಡು ಮಾತಾಡ್ತಿದ್ದಾರೆ, ಅದನ್ನು ನೀನು ಯೋಚನೆ ಮಾಡ್ತಿಲ್ವಲ್ಲ ಅಂತಾನೆ. ನೀನು ಯಾಕೆ ಚಿಂತೆ ಮಾಡ್ತೀಯ ಬಿಡು, ನಾನು ಸಾಧಾರಣ ಡ್ರೈವರ್ ತಾನೇ, ನನ್ನನ್ನು ಆಡ್ಕೊಂಡ್ರೆ ಆಡ್ಕೊಳ್ಳಿ ಬಿಡು ಅಂತಾನೆ ಸೂರ್ಯ. ಪ್ಲೀಸ್ ಬಾವ, ಹೀಗೆಲ್ಲ ಮಾತಾಡಬೇಡಿ ಅಂತ ಕನಕ ಕೇಳ್ಕೊತಿರ್ತಾಳೆ. ಮತ್ತೆ ಅರುಣ್ ಕಾಲ್ ಮಾಡ್ತಾನೆ. ಮತ್ತೆ ಕಾಲ್ ಬಂತು, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತಿರ್ತಾನೆ ಸೂರ್ಯ. ಮತ್ತೆ ಅರುಣ್ ಫೋನ್ ಮಾಡ್ತಾನೆ ಇರ್ತಾನೆ. ಕನಕ ಫೋನ್ ತೆಗಿದೇ ಇರುವಾಗ ಛೇ ಅಂತಾನೆ. ಏನಾಯ್ತು ಅರುಣ್ ಅಂತ ಅರುಣ್ ತಾಯಿ ಕೇಳ್ತಾರೆ. ಕಟ್ ಮಾಡ್ತಿದ್ದಾಳಮ್ಮ, ತೆಗಿತಿಲ್ಲ ಫೋನ್ನ ಅಂತಾನೆ. ಅಲ್ಲಿಗೆ ಅರುಣ್ ಫ್ರೆಂಡ್ ಬರ್ತಾನೆ. ಏನು ಅರುಣ್, ತುಂಬ ಹೊತ್ತಿಂದ ಹುಡುಗಿನೇ ಕಾಣಿಸ್ತಿಲ್ವಂತೆ, ಎಲ್ಲಿಯಾದರೂ ಓಡ ಹೊಟ್ಟೋಗ್ಬಿಟ್ಲಾ ಅಂತ ಕಿವಿಲಿ ಹೇಳಕ್ಕೆ ಹೋಗ್ತಾನೆ. ಅರುಣ್ ಅವ್ನ ಕಪಾಲು ಕುಡಿತಾನೆ. ಅರುಣ್, ಯಾಕೆ ಹೊಡಿತಿದ್ಯಾ, ಅವ್ನು ನಮ್ಮ ಫ್ರೆಂಡು ಅಂತ ಇನ್ನೊಬ್ಬ ಹೇಳ್ತಾನೆ. ಕೆಲ್ಸಕ್ಕೆ ಬಾರದೇ ಇರೋದನ್ನೆಲ್ಲ ಮಾತಾಡ್ತಾನೆ ಅಂತ ಅರುಣ್ ರೇಗ್ತಾನೆ. ಅವನು ಅವನ ಫ್ರೆಂಡ್ನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಚೇತ, ಏ ಸೂರ್ಯ, ನೀನು ಮಾಡ್ತಿರೋದು ತುಂಬ ತಪ್ಪು ಕಣೋ, ಮದುವೆ ಹುಡುಗಿನ ಇಲ್ಲಿ ಕೂರಿಸ್ಕೊಂಡಿದೀಯಲ್ಲ ಅಂತಾನೆ. ಏಯ್, ನಾನೇನೋ ಮಾಡಿದೆ, ಮದುವೆ ಹುಡುಗಿನ ಇಲ್ಲಿ ಬಂದು ಕೂತ್ಕೋ ಅಂತ ಹೇಳಿದ್ನಾ? ಸುಮ್ಮನೆ ಮದುವೆ ಹುಡುಗಿ ಮದುವೆ ಹುಡುಗಿ ಅಂತ ಹೇಳ್ತಿರ್ಬೇಡ. ಹಂಗಂತಿರುವಾಗಲೇ ಅರುಣ್ ಮತ್ತೆ ಫೋನ್ ಮಾಡ್ತಾನೆ. ಕನಕ ಫೋನ್ ಕಟ್ ಮಾಡ್ತಾಳೆ. ಏ ಸೂರ್ಯ, ಅರುಣ್ ಮತ್ತೆ ಮತ್ತೆ ಕಾಲ್ ಮಾಡ್ತಾನೆ ಇದ್ದಾರೆ, ಸುಮ್ಮನೆ ನಾನು ಹೇಳೋದನ್ನ ಕೇಳು ಅಂತಾನೆ ಚೇತ. ಆಗ ಸೂರ್ಯ, ಅಯ್ಯೋ ಪೊಲೀಸ್ ಸ್ಟೇಷನ್ ಆಗ್ಬಿಟ್ಟಿದ್ದಾನೆ, ಪೊಲೀಸ್ ಸ್ಟೇಷನ್ ಆಗ್ಬಿಟ್ಟಿದ್ದಾನೆ ಅಂತಿರ್ತಾನೆ. ನಂತರ ಅಯ್ಯೋ ಅವ್ನ ಮದುವೆ ಮುಗ್ದೋಗಿದೆಯಲ್ಲ, ಅವನ್ಯಾಕೆ ಟೆನ್ಷನ್ ಮಾಡ್ಕೋಬೇಕು ಅಂತಾನೆ ಸೂರ್ಯ. ಅದು ಸರಿನೇ, ನಮ್ಮನೆ ಹುಡುಗಿ ನನ್ನನ್ನು ಮೀರಿ ಏನು ಮಾಡಲ್ಲ ಅಂತ ಹೇಳ್ತಿದ್ಲು, ಆದರೆ ಈಗ ನನ್ನನ್ನೇ ದೂರ ಇಟ್ಟಿದ್ದಾಳೆ ಅಂತಾನೆ. ನಿನಗೆ ನನ್ನನ್ನು ನೋಡಿ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ ಅಲ್ವೇನೋ, ನನ್ನನ್ನು ನೋಡಿ ಎಲ್ಲರೂ ನಗ್ತಿದ್ದಾರೆ, ಹಾಗಾಗೋಯ್ತಲ್ಲೋ ಅಂತ ಸೂರ್ಯ ಹೇಳ್ಕೊಂಡು ಅಳ್ತಿರ್ತಾನೆ. ಆಗ ಮೀನಾ, ದಯವಿಟ್ಟು ನಾನು ಹೇಳೋದನ್ನು ಸ್ವಲ್ಪ ಕೇಳಿ, ನಿಮ್ಗೆ ಎಷ್ಟೇ ಕೋಪ ಇದ್ದರೂ ನನ್ನನ್ನು ಬೈರಿ, ಹೊಡೀರಿ, ಏನು ಬೇಕಾದರೂ ಮಾಡಿ, ಆದರೆ ಇವತ್ತು ಅವಳ ಮದುವೆ, ಅವಳನ್ನ ನೋಡಿ ಇಲ್ಲಿ ಅಳ್ತಾ ಕುಳ್ತಿದ್ದಾಳೆ ಅಂತಾಳೆ. ಆಗ ಸೂರ್ಯ ಜೋರಾಗಿ, ಏಯ್ ನೀನು ಮಾತಾಡಬೇಡ, ಮಾತಾಡೋ ರೈಟ್ಸೇ ಇಲ್ಲ ನಿನಗೆ. ಸೂರ್ಯ ಹಾಗಂತಿರುವಾಗಲೇ ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಟೈಮ್ ಬೇರೆ ಆಗ್ತಿದೆ, ನಮ್ಮ ಜೊತೆ ಬಂದ್ಬಿಡಿ ಅಂತಾಳೆ. ತಕ್ಷಣ ಫೋನ್ ಬರುತ್ತೆ. ಕನಕ ಫೋನ್ ತೆಗಿಯಲ್ಲ. ಇನ್ನೊಬ್ರು ಬಂದ್ಬಿಟ್ಟು, ನೋಡಮ್ಮ, ಕುಡ್ದವರು ಯಾರ ಮಾತನ್ನು ಕೇಳಲ್ಲ, ಅವರು ನಿಮ್ಮ ಮಾತು ಕೇಳಬೇಕು ಅಂದರೆ ನೀವು ಅವ್ರ ಸಮನಾಗಿ ಜೋರಾಗಿ ಕೂಗಾಡಬೇಕು ಅಂತಾನೆ. ಯೋ ಹೋಗಯ್ಯ ಅಂತ ಮೀನಾ ರೇಗ್ತಾಳೆ. ಆಗ ಚೇತ ಬಂದ್ಬಿಟ್ಟು, ಯೋ ಈಗಿರೋ ಸಮಸ್ಯೆನೇ ಸಾಲ್ದ, ನೀನು ಬೇರೆ ಮಧ್ಯದಲ್ಲಿ ಅಂತ ರೇಗ್ತಾನೆ. ನೀನು ಸುಮ್ಮನೆ ಹೋಗಯ್ಯ ಅಂತ ಹೇಳಿಬಿಟ್ಟು, ಹೇ ಸೂರ್ಯ ನಿಂದು ತುಂಬ ಓವರ್ ಆಯಿತು, ಮಂಟಪದಿಂದ ಫೋನ್ ಮೇಲೆ ಫೋನ್ ಬರ್ತಿದೆ, ನೀನು ಎದ್ಬಾ ಅಂತ ಹೇಳಿ ಸೂರ್ಯನ ಕರ್ಕೊಂಡು ಬರೋಕ್ಕೆ ಟ್ರೈ ಮಾಡ್ತಾನೆ. ಏ ಇರೋ ಇರೋ ಅಂತ ಹೇಳ್ಬಿಟ್ಟು, ಏ ಕನಕ, ನಾನು ಮದುವೆ ಆಗೋದನ್ನ ತಡೆಯಲ್ಲ, ನೀನು ಧಾರಾಳವಾಗಿ ಹೋಗಿ ಮದುವೆ ಆಗು, ನಾನು ಮಾತ್ರ ಮದುವೆಗೆ ಬರಲ್ಲ ಅಂತೇಳಿ ಅಲ್ಲೇ ಕೂತ್ಕೋತಾನೆ. ಮತ್ತೆ ಇಲ್ಲೇ ಕೂತ್ಕೊಂಡ್ಬಿಟ್ಟಿಯಲ್ಲೋ ಅಂತಾನೆ ಚೇತ. ಬಾವ, ನಾನು ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೊಂಡಿದ್ದು ತಪ್ಪು ಬಾವ, ಭಯದಲ್ಲಿ ಮದುವೆ ಮಾಡ್ಕೊಂಡ್ಬಿಟ್ಟೆ, ಈಗಲೂ ಅಮ್ಮ ಅಳ್ತಿದ್ದಾರೆ ಬಾವ, ಸತ್ಯವಾಗ್ಲೂ ನಿಮ್ಮ ಆಶೀರ್ವಾದ ಇಲ್ಲದೆ ಈ ಮದುವೆ ನಡೆಯಲ್ಲ ಬಾವ, ನೀ ಬರೋವರೆಗೂ ನಾನು ಇಲ್ಲಿಂದ ಎದ್ದೋಗಲ್ಲ ಅಂತ ಕನಕ ಅಲ್ಲೇ ಅಳ್ತಾ ಕೂತ್ಕೋತಾಳೆ. ಅಲ್ಲಿಗೆ ಇನ್ನೊಬ್ರು ಬಂದ್ಬಿಟ್ಟು, ಏನಪ್ಪ ತಮ್ಮ, ಈ ಹೆಣ್ಮಕ್ಳನ್ನ ಬಾರಲ್ಲಿ ಕೂರಿಸ್ಕೊಂಡು ಕುಡಿತಾ ಕೂಳ್ತಿದೀಯಲ್ಲ, ಅವ್ರು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ, ಈ ಹೆಣ್ಮಕ್ಳನ್ನ ಮನೆಗೆ ಕಳಿಸು, ಇಲ್ಲ ಅಂದರೆ ನೀನೇ ಅವ್ರ ಜೊತೆ ಹೋಗು, ಸರಿನೇನಪ್ಪ ತಮ್ಮ ಹಾಗಂತ ಹೇಳಿ ಅವರಿಂದ ಅಲ್ಲಿಂದ ಹೊರಟೋಗ್ತಾರೆ. ಏ ಸೂರ್ಯ, ಇದು ತುಂಬ ಪಾಪ ಕಣೋ, ಬಾರೋ ಮದುವೆ ಮುಗಿದ್ಮೇಲೆ ಮಾತಾಡಿದ್ರಾಯ್ತು ಅಂತಾನೆ ಚೇತ. ಏ ಇರೋ, ಮದುವೆ ಮುಗ್ದಿದೆ ಕಣೋ ಆಗಲೇ, ಇದು ಸುಮ್ಮನೆ ಕಣೋ, ಏ ಮಾರಿರೋ ಮುಟ್ಟಾಳನ್ನ ಮತ್ತೆ ಮುಟ್ಟಾಳನ್ನಾಗಿ ಮಾಡ್ತಿದ್ದಾರೆ, ಅಲ್ಲಿಗೋಗಿ ನಾನೇನೋ ಮಾಡಲಿ, ನನಗಿಷ್ಟ ಇಲ್ಲ ಅದಕ್ಕೆ ಬಂದ್ಬಿಟ್ಟೆ ನಾನು ಅಂತಾನೆ. ಏ ಹೇಳ್ತಿದ್ದೀನಲ್ಲ ಕರ್ಕೊಂಡೋಗು ಅಂತಾನೆ ಸೂರ್ಯ. ಈ ಕಡೆ ಮದುವೆ ಮನೇಲಿ ಎಲ್ಲರೂ ಮದುವೆ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಮನೋಜ ರೋಹಿಣಿ ಹತ್ರ, ಏನು ರೋಹಿಣಿ, ಈ ಮದುವೆ ನಡೆಯುತ್ತೋ ಇಲ್ವೋ ಅಂತಾನೆ. ಈ ಸೂರ್ಯ ಬರೋವರೆಗೂ ಮದುವೆ ನಡೆಯುತ್ತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ನಿಮಗೆ ಆಗಲೇ ಹೇಳಿದ್ನಲ್ಲ, ಇನ್ನೊಬ್ಬ ಕೆಲಸದಲ್ಲಿರೋ ಅಳಿಯ ಬಂದರೆ ಸೂರ್ಯನ್ಗೆ ಅಷ್ಟು ಮರ್ಯಾದೆ ಇರೋಲ್ಲ ಅಂತ ನಾನು ಹೇಳಿದ ರೀತಿಯೇ ಆಗ್ತಿದೆ ನೋಡಿ ಅಂತಾಳೆ. ಮತ್ತು ನಾವ್ಯಾಕೆ ಇಲ್ಲಿರಬೇಕು ರೋಹಿಣಿ ಅಂದ್ಬಿಟ್ಟು ಶಾಂತಿ ಹತ್ರ ಬಂದು, ಅಮ್ಮ ಈ ಮದುವೆ ನಡೆಯುತ್ತೆ ಅಂತ ನನಗನ್ನಿಸ್ತಿಲ್ಲ, ಬಾ ಹೋಗೋಣ ಅಂತಾನೆ. ಆಗ ರಂಗನಾಥ್ ಅವರು ಕೋಪ ಮಾಡ್ಕೊಂಡು, ಏಯ್ ನಿಮ್ಮಮ್ಮನ ಥರನೇ ಯೋಚನೆ ಮಾಡ್ತಿದೀಯಾ, ಒಳ್ಳೇದನ್ನ ಯೋಚನೆ ಮಾಡೋಕ್ಕಾಗಲ್ವಾ ಅಂತಾರೆ. ಅಲ್ಲ ರೀ, ನೀವ್ಯಾಕೆ ಇವನನ್ನ ಬೈತಿದ್ದೀರಾ, ಆ ಸೂರ್ಯ ಅದೆಲ್ಲೋ ಹೋಗಿ ಕೂತಿದ್ದಾನೆ, ಮೀನಾನು ಅವನಿಂದೇನೆ ಹೋದ್ಲು, ಮದುವೆ ಹುಡುಗಿ ಬೇರೆ ಇಲ್ಲ, ಮತ್ತೆ ನಾವಿದ್ದು ಇಲ್ಲೇನು ಮಾಡೋದು? ಶಾಂತಿ ಹಾಗಂತಿರುವಾಗ ರಂಗನಾಥ್ ಅವರು, ಇಂಥ ಸಮಯದಲ್ಲಿ ಮೀನಾ ಕುಟುಂಬಕ್ಕೆ ನಾವೆಲ್ಲರೂ ಆಧಾರವಾಗಿರಬೇಕು, ಮಾತಾಡದೆ ನಮ್ಮ ಮನೆಯವರೆಲ್ಲರೂ ಇಲ್ಲೇ ಇರಿ ಅಂತಾರೆ. ಈ ಕಡೆ ಅರುಣ್ ಕನಕ ಇಲ್ವಲ್ಲ, ಮದುವೆ ನಡೀತೋ ಇಲ್ವೋ ಅಂತ ತಲೆ ಕೆಡಿಸ್ಕೊಂಡಿರ್ತಾನೆ. ಅಷ್ಟರಲ್ಲಿ ಇನ್ಸ್ಪೆಕ್ಟ್ರು, ಕಮಿಷನರು ಎಲ್ಲರೂ ಬರ್ತಾರೆ. ಅವರೆಲ್ಲರೂ ಅವನು welcome ಮಾಡ್ತಾನೆ. ಅಮ್ಮ ಏನಮ್ಮ ಮದುವೆ ನಡೆಯುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಇವರೆಲ್ಲರೂ ಬಂದಿದ್ದಾರೆ, ಮದುವೆ ನಡೀದೇನೆ ನನ್ನ ಮರ್ಯಾದೆ ಹೋಗುತ್ತೋ ಏನೋ ಅಂತ ಅಂತಿರ್ತಾನೆ. ಹಾಗೆಲ್ಲ ಏನೂ ಆಗಲ್ಲ ಅರುಣ್, ನೀನು ಸ್ವಲ್ಪ ತಾಳ್ಮೆಯಿಂದಿರು, ಬಾ ನನ್ನ ಜೊತೆಗೆ ಅಂತ ಕುಸುಮ ಅವರಿರೋ ರೂಮಿಗೆ ಹೋಗ್ತಾರೆ. ಮಂಜ ಡೋರ್ ತೆಗಿತಾನೆ. ಏನಪ್ಪ ಕನಕ ಹೊರಟಿದ್ದಾಳ ಇಲ್ವಾ ಅಂತ ಕೇಳ್ತಾರೆ ಅರುಣ್ ತಾಯಿ. ಗೊತ್ತಿಲ್ಲ ಅಂತಾನೆ ಅವನು. ಕನಕಾಗೆ ಫೋನ್ ಮಾಡಿದ್ರಾ, ಫೋನ್ ತೆಗೆದ್ರಾ ಅಂತ ಕೇಳ್ತಾನೆ ಅರುಣ್. ಫೋನ್ ಮಾಡಿದ್ದೆ ತೆಗಿತಿಲ್ಲ ಅಂತ ಹೇಳ್ತಾನೆ ಮಂಜ.
ಏನಮ್ಮ ಇದೆಲ್ಲ, ನಿಮ್ಮ ಅಳಿಯಂದ್ರು ಕೋಪ ಮಾಡ್ಕೊಂಡು ಹೋಗಿದ್ದಾರೆ, ಕನಕ ಕೂಡ ಏನಕ್ಕೆ ಹೋದ್ಲು ಅಂತಾರೆ ಅರುಣ್ ತಾಯಿ. ಇನ್ನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಅಳಿಯಂದ್ರು ಬಂದರೆ ಮಾತ್ರ ಈ ಮದುವೆ ನಡೆಯೋದು, ಹಾಗಂತ ನನ್ನ ಮಗಳು ಹೇಳ್ಬಿಟ್ಟೋಗಿದ್ದಾಳೆ ಅಂತಾರೆ ಕುಸುಮ. ಆಗ ಅರುಣ್, ಏನತ್ತೆ ನೀವು ಆ ಸೂರ್ಯ ಏನೋ ಓವರಾಗಿ ಆಡ್ತಿದ್ದಾನೆ ಅಂದರೆ ನೀವು ಅದೇ ರೀತಿ ಆಡ್ತಿದ್ದೀರಲ್ಲ, ನಮ್ಮ ಡಿಪಾರ್ಟ್ಮೆಂಟಿಂದ ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ಇನ್ನು ಎಷ್ಟೊತ್ತಿನವರೆಗೂ ವೆಯ್ಟ್ ಮಾಡಬೇಕು ಅಂತಾನೆ. ಆಗ ಕುಸುಮ ಅವರು, ಇದನ್ನೆಲ್ಲ ನೀವು ಮೊದಲೇ ಯೋಚನೆ ಮಾಡಬೇಕಾಗಿತ್ತು, ನೀವು ಮಾಡಿದ ತಪ್ಪಿಂದನೇ ಇದೆಲ್ಲ ನಡೀತಿರೋದು ಅಂತಾರೆ. ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಏನಮ್ಮ ಏನಾಯಿತು, ಇನ್ನೂ ಕನಕ ಬರಲಿಲ್ವಾ ಅಂತಾರೆ. ಇನ್ನೂ ಬರಲಿಲ್ಲ ಮಾವ, ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಅಂತಾನೆ ಮಂಜ. ಆಗ ಅರುಣ್ ತಾಯಿ, ಸರ್ ನೀವಾದರೂ ನಿಮ್ಮ ಮಗನಿಗೆ ಹೇಳಿ, ಈ ಮದುವೆಗೆ ಅರುಣ್ ಡಿಪಾರ್ಟ್ಮೆಂಟಿಂದ ದೊಡ್ಡ ದೊಡ್ಡ ಆಫೀಸರ್ಸ್ಗಳೆಲ್ಲ ಬಂದ್ಬಿಟ್ಟಿದ್ದಾರೆ, ಈ ಮದುವೆ ಏನಾದರೂ ನಡೀಲಿಲ್ಲ ಅಂದರೆ ಮರ್ಯಾದೆ ಹೋಗುತ್ತೆ ಅಂತಾರೆ. ನಾನು ಕೂಡ ಫೋನ್ ಮಾಡಿದ್ನಮ್ಮ, ಆದರೆ ಅವ್ನು ತೆಗಿತಿಲ್ಲ, ಮತ್ತೆ ನಾನು ಟ್ರೈ ಮಾಡ್ತೀನಿ ಅಂತ ರಂಗನಾಥ್ ಅವರು ಫೋನ್ ಮಾಡ್ತಾರೆ. ಫೋನ್ ಬೇರೆ ಇವನು ತೆಗಿತಿಲ್ವಲ್ಲ ಅಂತ ರಂಗನಾಥ್ ಅವರು ಹೇಳ್ತಿರ್ಬೇಕಾದ್ರೆ, ಸರ್ ನಿಮ್ಮ ಮಗ ಬರಲಿಲ್ಲ ಅಂದರೆ ಇಲ್ಲ, ಅದರಿಂದ ಯಾವ ಸಮಸ್ಯೆನೂ ಆಗಲ್ಲ, ಆದರೆ ಕನಕನೂ ಬರ್ತಿಲ್ವೇ, ನಾನು ಎಲ್ಲರಿಗೂ ಏನು ಹೇಳೋದು ಅಂತಾನೆ. ಆಗ ಶಾಂತಿ, ಇನ್ಮೇಲೆ ಹೇಳೋಕೇನಿದೆ, ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ನಿಮ್ಮಿಬ್ಬರು ಮದುವೆ ಆಗೋಗಿದೆ ಅಂತ ಎಲ್ರಿಗೂ ಈಗ ಗೊತ್ತಾಗಿದೆಯಲ್ಲ, ಈ ಮದುವೆ ನಡೆಯೋ ಹಾಗೆ ಕಾಣಿಸ್ತಿಲ್ಲ, ಎಲ್ಲರನ್ನೂ ಮನೆಗೆ ಹೋಗಿ ಅಂತ ಹೇಳ್ಬಿಡಿ ಅಂತಾಳೆ. ಅತ್ತೆ ಮೀನಾ ಅವರು ಹೋಗಿದಾರಲ್ಲ, ಖಂಡಿತ ಸೂರ್ಯ ಅವ್ರನ್ನ ಕರ್ಕೊಂಡು ಬಂದೇ ಬರ್ತಾರೆ, ನೋಡ್ತಾ ಇರಿ ಅಂತಾಳೆ ಶ್ರುತಿ. ಅಲ್ಲಿಗೆ ಅರುಣ್ ಫ್ರೆಂಡ್ ಬಂದು, ಅರುಣ್ ಸ್ವಲ್ಪ ಸೈಡಿಗೆ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಅರುಣ್, ಡಿ ಜಿ ಪಿ ಅವರು ಅರ್ಜೆಂಟ್ ಹೋಗ್ಬೇಕಂತೆ, ಮಾಂಗಲ್ಯ ಧಾರಣೆ ಎಷ್ಟೊತ್ತಿಗಾಗುತ್ತೆ ಅಂತ ಕೇಳ್ತಾಯಿದ್ರು ಅಂತಾನೆ. ಆಗ ಅರುಣ್ ತಲೆ ಕೆಡಿಸ್ಕೊಂಡು, ನೋಡಿದ್ರಿ ಅತ್ತೆ, ಬಂದಿರೋರಿಗೆಲ್ಲ ನಾನು ಏನು ಹೇಳಿ, ಕನಕ ಕೂಡ ನಾನು ಹೇಳ್ದೆ ಹೋಗಿದ್ದಾಳೆ, ಎಲ್ಲರೂ ಕೂಡ ಸೂರ್ಯನಿಗೆ ಮರ್ಯಾದೆ ಕೊಡ್ತಿದ್ದೀರಾ, ನನಗೇನು ಮರ್ಯಾದೆ ಸಿಕ್ತು ಅಂತಾನೆ. ಆಗ ರವಿ ಬಂದು, ಅರುಣ್ ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದೀರಾ, ಮೊದಲೇ ಈ ವಿಷಯನೆಲ್ಲ ತಿಳಿಸಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ ಅಂತಾನೆ. ಸರಿ, ನನ್ನಿಂದ ತಪ್ಪಾಗಿದೆ, ಕೂತ್ಕೊಂಡು ಮಾತಾಡ್ಬೋದಿತ್ತಲ್ವಾ, ಮದುವೆ ಅಂತ ಇಡೀ ಊರವ್ರನ್ನೆಲ್ಲ ಕರೆದಿದ್ದೀವಿ, ಈಗ ನನಗೆ ತಾನೇ ಮರ್ಯಾದೆ ಹೋಗೋದು ಅಂತಾನೆ. ಇನ್ನು ಈ ಮದುವೆ ನಡೆಯುತ್ತೆ ಅಂತ ನನಗೆ ನಂಬಿಕೆ ಇಲ್ಲ, ಕನಕ ಅವಳಿಗಿಷ್ಟ ಬಂದಂಗೆ ಅವಳು ನಿರ್ಧಾರ ತಗೋತಿದ್ರೆ ನಾನು ಯಾಕೆ ಇಲ್ಲಿರಬೇಕು, ಅಮ್ಮ ಈ ಮದುವೆ ನಡೆಯಲ್ಲ ಅಂತ ನಾವಿಲ್ಲಿ ಹೊರಟೋಗ್ಬಿಡೋಣ ಬಾರಮ್ಮ ಅಂತ ಕರೀತಾನೆ. ಅರುಣ್ ಅಂತ ಕುಸುಮ ಅವರು ಅಳ್ತಿರ್ತಾರೆ. ರಂಗನಾಥ್ ಅವ್ರು ಬಂದು, ಏನಪ್ಪ ಅರುಣ್ ಯಾಕಿಷ್ಟು ಅವಸರ ಪಡ್ತಿದೀಯಾ, ಮದುವೆ ವಿಷಯದಲ್ಲೂ ಅವಸರ ಪಟ್ಟು ಯಾರಿಗೂ ಹೇಳ್ದೇನೆ ಮದುವೆ ಆಗ್ಬಿಟ್ಟೆ, ಆಗ ನೀನು ಸ್ವಲ್ಪ ನಿಧಾನ ಮಾಡಿದರೆ ಇಂಥ ಸಮಸ್ಯೆಗಳೆಲ್ಲ ಬರ್ತಿರ್ಲಿಲ್ಲ. ಕನಕ ಈಗಾಗಲೇ ನಿನ್ನ ಹೆಂಡ್ತಿಯಾಗಿದ್ದಾಳೆ, ಅವಳನ್ನ ಇಲ್ಲೇ ಅರ್ಧದಲ್ಲೇ ಬಿಟ್ಟು ಈ ಮದುವೆ ಕ್ಯಾನ್ಸಲ್ ಮಾಡಿ ಅಂತ ಓಡೋಗ್ತಿದೀಯಾ, ಅವರನ್ನ ಅಸಹಾಯಕರನ್ನಾಗಿ ಮಾಡ್ತಿದೀಯಾ? ನೋಡು ಹೆಣ್ಮಕ್ಳೆತ್ತಿರೋ ತಾಯಿ ಇವರು ಹೇಗೆ ಅಳ್ತಿದ್ದಾರೆ ಅಂತ. ಅವ್ರ ಮೊದಲನೇ ಮಗಳು ನನ್ನ ಮನೆ ಸೊಸೆಯಾಗುವಾಗಲೂ ತುಂಬ ಕಷ್ಟಪಟ್ಟರು, ಈ ಮದುವೆ ಆದರೂ ಸಂತೋಷವಾಗಿರಲಿ ಅಂತ ಅಂದ್ಕೊಂಡೆ, ಈಗಲೂ ಕೂಡ ಹೆಣ್ಣಿನ ಮನೆಯವರು ಅಳೋ ಹಾಗಾಗೋಯ್ತು ಅಂತಾರೆ. ಆಗ ಶಾಂತಿ, ಅಲ್ಲ ಇವರಿಬ್ಬರು ಹೆಣ್ಮಕ್ಳು ಸೇರಿನೇ ತಾನೇ ಈ ರೀತಿ ಎಲ್ಲ ಮಾಡಿರೋದು, ಇಬ್ಬರೂ ಸೇರಿನೇ ಅಲ್ವಾ ಎಲ್ಲರನ್ನೂ ಏಮಾರ್ಸಿರೋದು, ಅಳ್ದೆ ಬೇರೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತಾಳೆ. ಆಗ ರವಿ ಬಂದು, ಅಮ್ಮ ನೀನು ಸ್ವಲ್ಪ ಹೊತ್ತು ಸುಮ್ಮನಿರ್ತೀಯಾ ಅಂತಾನೆ. ಆಗ ರಂಗನಾಥ್ ಅವರು, ಏನಮ್ಮ ನಿಮ್ಮ ಮಗ ಮಾಡಿರೋದು ತಪ್ಪೆ, ಅವ್ರು ಮಾಡಿರೋದು ತಪ್ಪು ಅಂತ ನಿಮಗೆ ಕಾಣಿಸ್ತಿಲ್ಲ, ಇದೇ ರೀತಿ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದು ಅವ್ರು ಈ ಥರ ತಪ್ಪು ಮಾಡಿದರೆ ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತಿತ್ತು? ಇಲ್ಲಿ ಕೇಳಪ್ಪ, ಕನಕ ಯಾರಿಗೂ ಹೇಳ್ದೇನೆ ಮದುವೆ ಆಗಿದ್ದಾಳೆ, ನಿನ್ನನ್ನು ನಂಬಿದಾಳೆ ಅವಳು, ಕಡೆವರೆಗೂ ನೀನು ಅವಳಿಗೆ ಆಧಾರವಾಗಿರಬೇಕು. ಅದನ್ನೆಲ್ಲ ಬಿಟ್ಟು ನೀನೀಗ ಅರ್ಧದಲ್ಲೇ ಬಿಟ್ಟು ಹೋಗ್ತೀನಿ ಅಂತಿದೆಯಲ್ಲಪ್ಪ ಅಂತಾರೆ. ಹಾಗೆಲ್ಲ ನಡೆಯೋಲ್ಲ ಸರ್, ಅವಳು ನನ್ನ ಲೈಫಲ್ಲಿ ನನ್ನ ಜೊತೆಯಾಗಿರಬೇಕು ಅಂತಲೇ ನಾನು ಅವಳನ್ನ ಮದುವೆ ಆಗಿದ್ದು. ಅವಳನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗಲಿ ಸರ್? ಈಗ ನಾನು ಏನು ಮಾಡಬೇಕು ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಅಂತಾನೆ ಅರುಣ್. ಈ ಕಡೆ ಮದುವೆ ಹುಡುಗಿ ಕರ್ಕೊಂಡು ಮೀನಾ ಮದುವೆ ಮಂಟಪಕ್ಕೆ ಬರ್ತಾಳೆ. ಚೇತನ್ ಸೂರ್ಯನ ಬಿಗಿಯಾಗಿ ಇಟ್ಕೊಂಡಿರ್ತಾನೆ. ಇದೇನೋ ಹೂವು ತೋರಣ ಎಲ್ಲ ಕಟ್ಬಿಟ್ಟಿದ್ದಾರೆ ಅಂತಾನೆ. ಏ ಸೂರ್ಯ, ಎಲ್ಲರೂ ಬಂದಿದ್ದಾರೆ, ಸ್ವಲ್ಪ ಸ್ಟಡಿಯಾಗಿ ನಿಂತ್ಕೊಳ್ಳೋ ಅಂತಾನೆ ಚೇತ. ಎಲ್ಲರೂ ಸೂರ್ಯನೇ ನೋಡ್ತಿರ್ತಾರೆ. ನಿಮ್ಮಪ್ಪ ಇಲ್ಲೇ ಇದ್ದಾರೋ ಅಂತಾನೆ ಚೇತ. ಅಲ್ಲಿಗೆ ಬಂದಿದ್ದಂಥ ಪೊಲೀಸ್ ಇನ್ಸ್ಪೆಕ್ಟ್ರೆಲ್ಲ ಏನು ಇಷ್ಟೊಂದು ಕುಡ್ಕೊಂಡು ಬಂದಿದ್ದಾರಲ್ಲ ಅಂತ ಕೇಳ್ತಿರ್ತಾರೆ. ರಂಗನಾಥ್ ಅವರು ಮೀನಾ ಕನಕಗೆ ನೀವಿಬ್ರು ಹೋಗಿ ಅಂತ ಸನ್ನೆ ಮಾಡ್ತಾರೆ. ಅರುಣ್ ಬಂದು ಏನು ಕನಕ ನನ್ಗೆ ಹೇಳ್ದೆ ಹೋಗಿದೆಯಲ್ಲ ಅಂತ ಕೇಳ್ತಿರ್ತಾನೆ. ರವಿ ಬಂದು ಅರುಣ್ ಈಗ ಬಂದಾಯ್ತಲ್ಲ, ಮಾತ್ಯಾಕೆ, ಮದುವೆ ಎಲ್ಲ ಮುಗಿದ್ಮೇಲೆ ಮಾತಾಡ್ಬೋದಲ್ವಾ ಅಂತಾನೆ. ಅರುಣ್ ತಾಯಿ ಹೌದಪ್ಪ ಅರುಣ್, ಮುಹೂರ್ತಕ್ಕೆ ಟೈಮ್ ಆಯಿತು ನಡಿ ಅಂತ ಹೇಳ್ತಾರೆ. ಏನಪ್ಪ ಇವನು ಇಷ್ಟೊಂದು ಕುಡ್ಕೊಂಡು ಬಂದಿದ್ದಾನೆ ಅಂತ ಮನೋಜ್ ಕೇಳ್ಕೊಂಡು ಬರ್ತಾನೆ. ಏನು ಮಾತಾಡದೆ ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಅಂತ ರಂಗನಾಥ್ ಅವರು ಮನೋಜ್ಗೆ ಹೇಳ್ತಾರೆ. ಅರುಣ್ ಮಂಟಪದಲ್ಲಿ ಹೋಗಿ ಕೂತ್ಕೊಳ್ಳಪ್ಪ, ಏನು ನೋಡ್ತಾ ನಿಂತಿದ್ದೀರಾ, ಮುಹೂರ್ತಕ್ಕೆ ಟೈಮ್ ಆಗ್ತಿದೆ ಅಂತಾರೆ ರಂಗನಾಥ್ ಅವರು. ಬಾ ಅರುಣ್ ಅಂತ ಅರುಣ್ ತಾಯಿ ಕರ್ಕೊಂಡು ಹೋಗ್ತಾರೆ. ಅಳಿಯಂದ್ರೆ ಅಂತ ಕುಸುಮ ಅವರು ಸೂರ್ಯನ ಮಾತಾಡ್ಸೋಕೆ ಬರ್ತಿರ್ತಾರೆ. ಅಳಿಯಂದ್ರೆ ಇವ್ರು ಮಾಡಿರೋ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಹಾಗಂತಿರುವಾಗ ರಂಗನಾಥ್ ಅವ್ರು ಬಂದು ಅಮ್ಮ ಮೊದಲು ಮದುವೆ ನಡೆದ್ಬಿಡ್ಲಿ, ಅವನ ಜೊತೆಗೆ ನಾನು ಮಾತಾಡ್ತೀನಿ, ನೀವು ಹೋಗಿ ಅಂತ ಹೇಳ್ತಾರೆ. ಮದುವೆ ಎಲ್ಲ ಶುರುವಾಗುತ್ತೆ. ದೇವ್ರಿಗೆ ಕೈ ಮುಗಿದು ಕೂತ್ಕೊಳ್ಳಿ ಅಂತ ಪುರೋಹಿತರು ಹೇಳ್ತಾರೆ. ಮಂಜ ಬಂದು ನೀವು ಬನ್ನಿ ಬಾವ ಅಂತ ಹೇಳ್ತಾನೆ. ನಾನು ಯಾಕಪ್ಪ ಬರಬೇಕು, ನೀನು ಹೋಗು ಅಂತ ಸೂರ್ಯ ಹೇಳ್ತಿರ್ತಾನೆ. ಮಂಜ ನೀನು ಹೋಗು, ನಾನು ಕರ್ಕೊಂಡು ಬರ್ತೀನಿ ಅಂತ ಚೇತ ಸೂರ್ಯನ ಕರ್ಕೊಂಡು ಹೋಗ್ತಿರ್ತಾನೆ. ಏನು ಇಷ್ಟೊಂದು ಕುಡ್ಕೊಂಡು ಬಂದಿದ್ದಾರಲ್ಲ ಅಂತ ಎಲ್ಲರೂ ಮಾತಾಡ್ಕೋತಿರ್ತಾರೆ. ಮೀನಾ ಅವ್ರು ಮಾತಾಡ್ಕೋತಿರೋದು ಎಲ್ಲರನ್ನೂ ಕೇಳಿಸ್ಕೊಂಡು ನೋಡ್ಕೊಂಡು ಹೋಗ್ತಿರ್ತಾಳೆ. ಮೀನಾ ಅಳಿಯಂದ್ರು ಇಲ್ಲೇ ನಿಂತಿದ್ದಾರಲ್ಲ, ಕರ್ಕೊಂಡು ಬಾ ಅಂತಾರೆ. ಕುಸುಮ ಅವರು ಓಡ್ ಬರ್ತಾರೆ. ಅಮ್ಮ ಈಗ ಅವ್ರು ಬಂದಿದ್ದಾರಲ್ಲ, ನೀನು ಯಾವ್ದ್ರ ಬಗ್ಗೆ ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ, ನೀನು ಹೋಗು ಅಂತಾಳೆ ಮೀನಾ. ಮುಹೂರ್ತ ಹತ್ರ ಬರುತ್ತೆ, ಎಲ್ರಿಗೂ ಅಕ್ಷತೆ ಕೊಟ್ಟು ಬನ್ನಿ, ತಗೊಂಡೋಗಮ್ಮ ಮೀನಾ ಅಂತ ಪುರೋಹಿತರು ಹೇಳ್ತಾರೆ. ಮೀನಾ ಹಾಗೇನೆ ಎಲ್ರಿಗೂ ಅಕ್ಷತೆ ಕೊಡ್ತಾ ಬರ್ತಾಳೆ. ಶಾಂತಿ ಹತ್ರ ಬಂದಾಗ ನೀನು ಭಯಂಕರವಾದ ಕೆಲಸನೇ ಮಾಡ್ಕೊಂಡು ಬಂದಿದೀಯ ಕಣೆ, ಗೌಪ್ಯವಾಗಿ ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟೆ ಅಲ್ಲ ಅಂತಾಳೆ. ಶಾಂತಿ ಹಾಗಂತಿರುವಾಗ ಸುಮ್ಮನೆ ಮಾತಾಡದೆ ಕೈಗೆ ಅಕ್ಷತೆ ಮಾತ್ರ ತಗೋ ಅಂತಾರೆ ರಂಗನಾಥ್ ಅವರು. ಮೀನಾ ಬಂದು ಸೂರ್ಯನ ಹತ್ರ ಅಕ್ಷತೆ ತಗೊಂಡು ಆಶೀರ್ವಾದ ಮಾಡಿ ಅಂತಾಳೆ. ನಾನು ಯಾಕಮ್ಮ ಅಕ್ಷತೆ ತಗೊಂಡು ಆಶೀರ್ವಾದ ಮಾಡಬೇಕು, ಮೊನ್ನೆ ಮೊನ್ನೆ ತಾನೇ ನನ್ಗೆ ಹೇಳ್ದೇನೆ ಮದುವೆನೇ ಮುಗಿಸ್ಕೊಂಡು ಬಂದ್ಬಿಟ್ಟಿದ್ದೀರಲ್ಲ ಅಂತಾನೆ ಸೂರ್ಯ. ಚೇತ ಅಕ್ಷತೆ ತಗೊಂಡು ನೀನು ಹೋಗಮ್ಮ, ನಾನು ನೋಡ್ಕೋತೀನಿ, ಏ ಸೂರ್ಯ ಅಕ್ಷತೆ ಬಿಗಿಯಾಗಿ ಇಟ್ಕೊಳ್ಳೋ ಅಂತ ಹೇಳ್ತಾನೆ. ಅಲ್ಲಿ ಶಾಂತಿ ನೋಡಿದ್ರಾ, ನಿಮ್ಮ ಮಗನಿಗೆ ಒಂದು ಸಣ್ಣ ಕಾರಣ ಸಿಕ್ಕಿದ್ರೆ ಸಾಕು, ಆಗಲೇ ಕುಡ್ಕೊಂಡು ಬಂದ್ಬಿಡ್ತಾನೆ, ಮದುವೆಗೆ ಬಂದಿರೋರೆಲ್ಲ ನೋಡೋ ಹಾಗೆ ಮಾಡಿಬಿಟ್ಟ ಅಂತಾರೆ. ಮಾಂಗಲ್ಯ ಧಾರಣೆಯಾಗಿ ಮದುವೆ ಎಲ್ಲ ಪೂರ್ತಿಯಾಗುತ್ತೆ. ಹುಡುಗಿಗೆ ಸಿಂಧೂರ ಇಡಿಸ್ತಾರೆ ಪುರೋಹಿತರು. ಈ ಕಡೆ ಶಾಂತಿ ನಿಮ್ಮ ಮಗ ನೋಡಿ ಹೇಗೆ ನಿಂತಿದ್ದಾನೆ ಅಂತ ಕುಡ್ದು ತೂರಾಡ್ತಿದ್ದಾನೆ. ನಾಲ್ಕು ಜನದ ಮುಂದೆ ನಮಗೆ ಮರ್ಯಾದೆ ಇಲ್ಲದೇ ಇರೋ ಹಾಗೆ ಮಾಡಿಬಿಟ್ಟ. ಇನ್ನು ಸ್ವಲ್ಪ ಹೊತ್ತಲ್ಲೇ ಇವನು ಹಾಡು ಹೇಳೋಕೆ ಶುರು ಮಾಡ್ತಾನೆ. ಎಲ್ಲರ ಮುಂದೆ ನಮ್ಮ ಮರ್ಯಾದೆ ಹೋಗುತ್ತೆ. ಮದುವೆ ಎಲ್ಲ ಮುಗೀತಲ್ಲ, ನಡೀರಿ ನಾವು ಹೋಗೋಣ ಅಂತಾಳೆ ಶಾಂತಿ. ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ ಅಂತ ಪುರೋಹಿತರು ಅಕ್ಷತೆ ಕೊಡ್ತಾರೆ. ಅರುಣ್ ತಾಯಿ ಕುಸುಮ ಇಬ್ಬರೂ ಅರುಣ್ ಕನಕಾಗೆ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡ್ತಾರೆ. ಅಣ್ಣ ನೀವು ಬಂದು ಆಶೀರ್ವಾದ ಮಾಡಿ ಅಂತ ಕುಸುಮ ಅವ್ರು ಹೇಳ್ತಾರೆ. ನಾವ್ಯಾಕೆ ಅಂತಾಳೆ ಶಾಂತಿ. ಸುಮ್ಮನೆ ಬಾ ಅಂತಾರೆ ರಂಗನಾಥ್ ಅವರು. ರಂಗನಾಥ್ ಅವರು ಶಾಂತಿ ಆಶೀರ್ವಾದ ಮಾಡ್ತಾರೆ. ಅರುಣ್, ಕನಕ ತುಂಬ ಒಳ್ಳೆ ಹುಡುಗಿ, ಇಲ್ಲಿ ನಡೆದಿರೋದನ್ನೆಲ್ಲ ನೀನು ಮನಸ್ಸಲ್ಲಿ ಇಟ್ಕೋಬೇಡಪ್ಪ, ಅವಳನ್ನ ನೀನು ಚೆನ್ನಾಗಿ ನೋಡ್ಕೊ, ನೀವಿಬ್ಬರು ಚೆನ್ನಾಗಿರಿ ಅಂತ ರಂಗನಾಥ್ ಅವರು ಆಶೀರ್ವಾದ ಮಾಡ್ತಾರೆ. ಹಾಗೇನೆ ಸೂರ್ಯನ ಹತ್ರ ಬಂದು, ಸೂರ್ಯ ಮದುವೆ ಎಲ್ಲ ಮುಗೀತು, ನಮ್ಮಿಂದ ಬೇರೆಯವ್ರಿಗೆ ಸಮಸ್ಯೆ ಆಗಬಾರ್ದು, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ನಿಂತಿದ್ದಂಥ ಸೂರ್ಯ ಕೆಳಗೆ ಬಿದ್ದೋಗ್ತಾನೆ. ಏನಪ್ಪ ಮನ್ಸಿಗೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರಲ್ಲ ಅಂತ ಅಲ್ಲಿರೋರು ಗೊತ್ತಿರೋರು ಹೇಳ್ತಿರ್ತಾರೆ. ಮೀನಾ ಹಳಿ ಅಂದ್ರು ಕರ್ಕೊಂಡು ಬಾ ಅಂತ ಕುಸುಮ ಅವ್ರು ಹೇಳ್ತಾರೆ. ರೀ ಬನ್ನಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಮೀನಾ ಕರೀತಾಳೆ. ನೀನು ಕರೆದೆ ಅಂತ ನಾನು ಇಲ್ಲಿಗೆ ಬಂದಿಲ್ಲ, ನೀನು ತಂಗಿ ಹೇಳ್ತಿದ್ಲಲ್ಲ ಅದಕ್ಕೋಸ್ಕರ ಬಂದೆ. ಮದುವೆ ಮುಗೀತಲ್ಲ, ಅದು ಎರಡು ಸರಿ ಮದುವೆ ಆಗಿದ್ದಾರೆ, ಚೆನ್ನಾಗಿರ್ಲಿ, ನಿನ್ನ ಜೊತೆ ಮಾತಾಡೋಕೆ ಏನೂ ಇಲ್ಲ, ನಾನು ಇನ್ನು ಹೋಗ್ತೀನಿ ಅಂತ ಸೂರ್ಯ ಹೊರಡ್ತಿರ್ತಾನೆ. ನನ್ನ ಮಾತು ಕೇಳಿ ಅಂತ ಮೀನಾ ಹೇಳ್ತಾಳೆ. ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ನೀನೇ ನನ್ನನ್ನು ಕರೆದಿದ್ದೀಯಾ, ಎಲ್ಲ ಮುಗೀತಲ್ಲ, ನಾನು ಇನ್ನು ಹೊರಡ್ತೀನಿ ಅಂತಾನೆ ಸೂರ್ಯ. ಏನ್ರಿ ಅಂತಾಳೆ ಮೀನಾ. ನಾನು ನಿಮ್ಮ ಕುಟುಂಬದ ವಿಷಯಕ್ಕೆ ತಲೆ ಹಾಕಲ್ಲ, ನಿಮ್ಮ ಮನೆಗೂ ಬರಲ್ಲ, ಆದರೆ ನೀನು ನಮ್ಮ ಮನೆಗೆ ಬರಬಾರ್ದು ಅಂತಾನೆ. ಏನ್ರಿ ಏನು ಹೇಳ್ತಿದ್ದೀರಾ ಅಂತಾಳೆ ಮೀನಾ. ಏಯ್ ನಿನ್ನನ್ನು ಮನೆಗೆ ಬರಬೇಡ ಅಂತ ಹೇಳ್ದೆ, ಬಂದರೆ ಅಂತ ಸೂರ್ಯ ಹೇಳ್ತಾನೆ. ಹಾಗಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟ್ಬಿಡ್ತಾನೆ. ಮೀನಾ ಅಲ್ಲೇ ನಿಂತು ನೋಡ್ತಾ ಇರ್ತಾಳೆ. ಈ ಕಡೆ ಶಾಂತಿ, ಇದಕ್ಕೆ ನಾನು ಹೇಳಿದ್ದು ಈ ಥರದ ಮದುವೆಗೆಲ್ಲ ಹೋಗೋದು ಬೇಡ ಅಂತ, ನನ್ನ ಮಾತು ಎಲ್ಲಿ ಕೇಳ್ತೀರಾ ಅಂತಿರ್ತಾಳೆ. ಆಗ ಮನೋಜ ಬಂದು, ಅಪ್ಪ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಸಾಕು, ಹೀಗೆ ಕುಡ್ದು ಬಂದು ನಮ್ಗೆ ಅವಮಾನ ಆಗೋವಾಗ ಮಾಡ್ತಾನೆ, ಅವನನ್ನು ನನ್ನ ತಮ್ಮ ಅಂತ ಹೇಳೋಕ್ಕೆ ನನಗೆ ಅಸಹ್ಯ ಆಗ್ತಿದೆ, ಅವನನ್ನು ಮನೆಗೆ ಬರಬೇಡ ಅಂತ ಹೇಳಪ್ಪ, ಮನೆಯಿಂದ ಆಚೆಗೆ ಹಾಕಪ್ಪ ಅಂತಾನೆ ಮನೋಜ. ಆಗ ರಂಗನಾಥ್ ಅವರು, ಏಯ್ ಕೂತ್ಕೊಳ್ಳು ಅಂತಾರೆ. ಅಯ್ಯೋ ನನ್ನ ಮಗ ಅಂತ ಹೇಳ್ಕೊಳಕ್ಕೆ ನನಗೆ ಅಸಹ್ಯ ಆಗ್ತಿದೆ ಅಂತ ಶಾಂತಿ ಹೇಳ್ತಾಳೆ. ನೀನು ಯಾವತ್ತು ಅವನನ್ನ ನನ್ನ ಮಗ ಅಂತ ಹೇಳಿದೀಯಾ, ಅದನ್ನು ಹೇಳು ಮೊದಲು, ಅವನಿಗಾಗೋದಕ್ಕೆ ನೀನೇ ಕಾರಣ ಅಂತಾರೆ. ನಾನು ಅವನನ್ನು ಕುಡ್ಕೊಂಡು ಬಾ ಅಂತ ಹೇಳಿದ್ನ ಅಂತಾಳೆ ಶಾಂತಿ. ಅವನನ್ನು ಯಾವಾಗ ನೀನು ನನ್ನ ಮಗ ಅಂತ ಹೇಳಿದೀಯಾ, ಅವನನ್ನು ನನ್ನ ಮಗ ಅಂತ ನೋಡ್ಕೊಂಡಿದೀಯಾ, ಅವನನ್ನು ಚಿಕ್ಕ ಮಗು ಅಂತನೂ ನೋಡದೆ ಮನೆಯಿಂದ ಆಚೆ ಹಾಕ್ತೆ, ಅವನು ನಮ್ಮಮ್ಮನ ಪ್ರೀತಿಲಿ ಬೇಡ, ಅವನಾಗಿರೋಕೆ ನೀನೇ ಕಾರಣ ಅಂತ ಹೇಳ್ತಾರೆ. ಸುಮ್ಮನೆ ಎಲ್ಲ ಆಪಾದನೆನೂ ನನ್ನ ಮೇಲೆ ಹಾಕ್ಬೇಡಿ, ನಾನು ಬೆಳೆಸಿರೋ ಮಕ್ಕಳು ಚೆನ್ನಾಗೇ ಇದ್ದಾರೆ, ಇವನು ನಿಮ್ಮಮ್ಮ ಬೆಳೆಸಿರೋದಕ್ಕೆ ಈ ರೀತಿ ಇರೋದು ಅಂತಾಳೆ ಶಾಂತಿ. ಅವತ್ತು ಆ ಹೂ ಕಟ್ಟೋಳನ್ನ ಮದುವೆ ಮಾಡಬೇಡಿ ಅಂತ ನಾನು ಹೇಳ್ದೆ, ಆದರೂ ಮದುವೆ ಮಾಡಿದ್ರಿ, ನೋಡಿದ್ರಾ ಇನ್ನೂ ಅವ್ನು ನಮ್ಮ ಮಾತು ಕೇಳ್ತಿಲ್ಲ, ಇನ್ನು ಅವನಿಗೆ ಯಾರು ಹೇಳಿದ್ರು ತಲೆಗೆ ಹೋಗಲ್ಲ ಅಂತಾಳೆ. ಆಗ ರವಿ, ಅಮ್ಮ ಸೂರ್ಯನಿಗೆ ನಾನು ಸಪೋರ್ಟ್ ಮಾಡ್ತಿಲ್ಲ, ಅವನು ಕಾರಣ ಇಲ್ಲದೆ ಏನು ಮಾಡೋಲ್ಲ ಅಂತಾನೆ. ಆಗ ಶ್ರುತಿ, ಸೂರ್ಯ ಅವ್ರು ಕುಡ್ದಿರೋದ್ರಲ್ಲಿ ಏನು ತಪ್ಪಿದೆ, ಇಂಥ ಮ್ಯಾರೇಜ್ ಫಂಕ್ಷನ್ಗಳೆಲ್ಲ ಅದೆಲ್ಲ ಮಾಮೂಲಿ ಆಗಿಬಿಟ್ಟಿದೆ, ಅದಕ್ಕೆ ಅಂತಲೇ ಒಂದು ಸೆಕ್ಷನ್ ಇರುತ್ತೆ, ಜೆಂಟ್ಸ್ ಎಲ್ಲ ಅಲ್ಲಿ ಹೋಗಿ ಕುಡ್ದು ಬರ್ತಾರೆ, ಸೂರ್ಯ ಅವರು ಹಾಗೆ ಕುಡ್ದಿದ್ದಾರೆ ಅಂತಾಳೆ. ಶ್ರುತಿ, ಈ ಮ್ಯಾರೇಜ್ ಫಂಕ್ಷನಲ್ಲಿ ಯಾರೂ ಕುಡ್ದಿರ್ಲಿಲ್ಲ, ಎಲ್ಲರೂ ನಾರ್ಮಲ್ ಆಗೇ ಇದ್ದರು, ಇವರು ಕುಡ್ಕೊಂಡು ಬಂದಿದ್ದಕ್ಕೆ ನಮಗೆ ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಇನ್ಸಲ್ಟ್ ಆಯಿತು ಅಂತಾಳೆ ರೋಹಿಣಿ. ಇವನೇನು ಖುಷಿಗೆ ಕುಡ್ಕೊಂಡು ಬಂದಿದ್ನಾ, ನಮ್ಮ ಕುಟುಂಬದ ಮಾನ ಮರ್ಯಾದೆ ಎಲ್ಲ ಕಳಿಯೋಕೆ ಅಂತಲೇ ಕುಡ್ಕೊಂಡು ಬಂದಿದ್ದ ಅಂತಾಳೆ ಶಾಂತಿ. ಏ ಶಾಂತಿ, ಸೂರ್ಯ ಏನು ಸುಮ್ಮನೆ ಕುಡ್ಕೊಂಡು ಬಂದಿರಲಿಲ್ಲ, ಈ ಮದುವೆಗೋಸ್ಕರ ಓಡಾಡಿದ್ದಾನೆ, ಕೆಲಸ ಮಾಡಿದ್ದಾನೆ, ಯಾವುದ್ರಲ್ಲೂ ತೊಂದರೆ ಆಗಬಾರ್ದು ಅಂತ ಹುಡುಕಿ ಹುಡುಕಿ ಕೆಲಸ ಮಾಡಿದ್ದಾನೆ. ರಿಜಿಸ್ಟರ್ ಮ್ಯಾರೇಜ್ ಆಗೋಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡು ಹಾಗೆಲ್ಲ ಮಾಡಿದ್ದಾನೆ. ಅದು ಮೀನಾನೇ ಆ ರೀತಿ ಕೆಲಸ ಮಾಡಿದ್ದಾಳಲ್ಲ ಅಂತ ಕುಡ್ಕೊಂಡು ಬಂದಿದ್ದಾನೆ ಅಷ್ಟೇ ಅಂತಾರೆ ರಂಗನಾಥ್ ಅವರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.